ಹಲೋ ಗೆಳೆಯರೇ, ನಾನು ನಂದೀಶ್ ಮಂಡ್ಯ. ಕಳೆದ ವಿಡಿಯೋದಲ್ಲಿ ನಾನು ನಿಮಗೆ 2016 ನೂತನ ಕಾಯ್ದೆ ಬಗ್ಗೆ ಹೇಳಿದ್ದೆ. ಕಾಯ್ದೆ ಅಂದರೆ ಏನು, ಕಾಯ್ದೆ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಅಂದರೆ ಪ್ರಾರಂಭಿಕವಾಗಿ ನಿಮಗೆ ಏನಿರುತ್ತೆ ಅಂದರೆ ಎಷ್ಟು ವಿಕಲತೆ ಇದೆ, ಇವಾಗ ಎಷ್ಟು ವಿಕಲತೆಗಳಾಗಿವೆ ಅಂತ ಅಂದ್ಬಿಟ್ಟು. ಅದೇ ರೀತಿ ಇವತ್ತು ನಾನು ಅಧ್ಯಾಯ 1 ಅಲ್ವಾ ಪ್ರಾರಂಭ ಮಾಡೋಕ್ಕೆ ಮುಂಚೆ ತಮ್ಮೆಲ್ಲರಿಗೂ SWABHIMANI DIVYANG YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ, ಈಗ ನಾನು ಅಧ್ಯಾಯ 1 ಪ್ರಾರಂಭಿಕ ಏನಿದೆ ಅಂತ ನೋಡೋಣ. ಇವಾಗ ಇಲ್ಲಿ ಬಂದು ಅಧ್ಯಾಯ 1ರಲ್ಲಿ ಈ ಕಾಯ್ದೆ ಹೆಸರು ಎರಡು ವ್ಯಕ್ತಿಗಳ ಅವನನ್ನು ಓದ್ ಕಳೆಯದ ವಿಡಿಯೋದಲ್ಲಿ ಹೇಳಿದೆ. 2016ರ ಕಾಯ್ದೆ ಕೇಂದ್ರ ರಾಜ್ಯಪತ್ರ ಮತ್ತು ಗಜೆಟ್ ಗೊತ್ತುಪಡಿಸಿದ ತಾರೀಕಿನಂದು ಈ ಕಾಯ್ದೆ ಜಾರಿಗೆ ಬರಲಿದೆ. ಅಂದರೆ 2027 ಡಿಸೆಂಬರ್ 2016ರಂದು ರಾಷ್ಟ್ರಪತಿಗಳ ಒಪ್ಪಿಗೆ ಪಡೆದು ಜಾರಿಗೆ ಬಂದಿರುವಂಥ ಒಂದು ಕಾಯ್ದೆ ಇದು, ಆಯಿತಾ. ಇಲ್ಲಿ ಒಂದು ಕಾಯ್ದೆಯಲ್ಲಿ ಸಂದರ್ಭಕ್ಕೆ ವಿರೋಧವಿದ್ದಲ್ಲಿ ಕೆಳಕಂಡ ಪದಗಳ ಅರ್ಥ ಈ ಕೆಳಗೆ ನಮೂದಿಸುವಂತೆ ಇರುತ್ತೆ ಅಂತ ಅಲ್ವಾ. ವಿರೋಧವಿದ್ದಲ್ಲ, ಯಾವುದು ವಿರೋಧ ಇದ್ದರೆ ನೀವು ಇದು ಮಾಡ್ಬೋದು ಅಂತ ಅನ್ನೋದಕ್ಕೆ ಅರ್ಥ ಆಯ್ತಾ. ಮೇಲ್ಮನವಿ ಸಲ್ಲಿಸೋದಕ್ಕೆ ಯಾವುದು ಸದ್ಯಕ್ಕೆ ಅಂತ ಇಲ್ಲ. ಸೂಕ್ತ ಸರ್ಕಾರ ಅಂದರೆ ಏನು? ಅಧ್ಯಾಯ 1ರಲ್ಲಿ ಬಿ ಪಾರ್ಟಲ್ಲಿ ಕೇಂದ್ರ ಸರ್ಕಾರ ಸ್ಥಾಪಿಸಿರುವ ಸಂಸ್ಥೆ ಸ್ಥಾಪನೆಗಳು ಕೇಂದ್ರ ಸರ್ಕಾರದಿಂದ ಪೂರ್ಣ ಪ್ರಮಾಣದ ಅಥವಾ ಗಣನೀಯ ಮೊತ್ತದ ಹಣ ಸಹಾಯ ಪಡುತ್ತಿರುವ ಸ್ಥಾಪನೆಗಳು ಅಥವಾ ದಂಡು ಕಾಯಿದೆ 2006ರ ಕೆಳಗೆ ಸ್ಥಾಪಿಸಲಾಗಿರುವ ದಂಡು ಮಂಡಳಿ ಇವುಗಳಿಗೆ ಸಂಬಂಧಪಟ್ಟುವುದಾದರೆ ಸೂಕ್ತ ಸರ್ಕಾರವೆಂದರೆ ಕೇಂದ್ರ ಸರ್ಕಾರವಾಗಿರುವುದು. ಅರ್ಥ ಆಯ್ತಲ್ವ ನಿಮಗೆ? ಸೂಕ್ತ ಸರ್ಕಾರ ಅಂದರೆ ಕೇಂದ್ರ ಸರ್ಕಾರವೇ ಇದಕ್ಕೆ ಸೂಕ್ತ ಸರ್ಕಾರ. ರಾಜ್ಯ ಸರ್ಕಾರ ಸ್ಥಾಪಿಸುವ ಸಂಸ್ಥೆ ಸ್ಥಾಪನೆಗಳು ರಾಜ್ಯ ಸರ್ಕಾರದಿಂದ ಪೂರ್ಣ ಪ್ರಮಾಣದ ಅಥವಾ ಗಣನೀಯ ಮೊತ್ತದ ಹಣವನ್ನು ಸಹಾಯ ಪಡೆಯುತ್ತಿರುವ ದಂಡು ಮಂಡಳಿಗಳು ಹೊರತುಪಡಿಸಿ ಸ್ಥಾಪನೆಗಳಾದರೆ ರಾಜ್ಯ ಸರ್ಕಾರವಾಗಿರುವುದು. ನೋಡಿ, ಕೇಂದ್ರ ಸರ್ಕಾರ ಅಂದರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಂದರೆ ರಾಜ್ಯ ಸರ್ಕಾರ, ಆಯಿತಾ. ಈ ಒಂದು ಅದೇ ಕಾಯ್ದೆಯನ್ನು ಜಾರಿಗೆ ತರೋದಕ್ಕೆ, ಆಯಿತಾ. ನೋಡಿ, ಅದರಲ್ಲಿ ಸಿನಲ್ಲಿ ಏನು ಹೇಳ್ತಾರೆ ಅಂದರೆ ಮೊದಲನೇದು ತಡೆ ಅಥವಾ ತಡಚಣೆ. ಅಂದರೆ ಅಂಗವಿಕಲರು ಸಂಪೂರ್ಣವಾಗಿ ಹಾಗೂ ಸಮರ್ಥವಾಗಿ ಪಾಲ್ಗೊಳ್ಳಲು ತಡೆ ಅಥವಾ ಅಡಚಣೆ ಒಡ್ಡುವ ಸಂವಹನ, ಭಾಷೆ, ಸಾಂಸ್ಕೃತಿಕ, ಆರ್ಥಿಕ ಪರಿಸರದಲ್ಲಿನ ಸಾಂಸ್ಥಿಕ, ರಾಜಕೀಯ ಅಥವಾ ಸಾಮಾಜಿಕ ಸಂಗತಿಗಳಾಗಿರ್ಬೋದು, ಜನರ ಧೋರಣೆಯಾಗಿರ್ಬೋದು ಅಥವಾ ಸಾರ್ವಜನಿಕ ಕಟ್ಟಡ ನಕ್ಷೆ ಅಥವಾ ಇತರ ವಿನ್ಯಾಸವಾಗಿರ್ಬೋದು ಅಂತ ಹೇಳ್ತಾರೆ ಅಲ್ವಾ. ತಡೆ ತಡೆ ಅಂದರೆ ಅಡೆತಡೆ ರಹಿತ ಅಲ್ವಾ. ಅಡೆತಡೆ ಅಂತ ಏನಂತೀವೋ ಅದು ಬಂದರೆ ನೋಡಿ ಎಲ್ಲದರಲ್ಲೂ ಅಲ್ವಾ. ಒಂದು ಅಡಚಣೆ ಒಡ್ಡುವ ಸಂವಹನ ಅಂದರೆ ನಾವು ಮಾತಾಡೋ ಭಾಷೆ ಅಥವಾ ಇನ್ನೊಬ್ಬರಿಗೆ ತಿಳಿಸುವಂಥದ್ದು, ಸಾಂಸ್ಕೃತಿಕದಲ್ಲಿ ಆರ್ಥಿಕವಾಗಿರ್ಬೋದು ಅಥವಾ ಎನ್ವೈರ್ಮೆಂಟ್ ಅಂತ ಏನು ಪರಿಸರದಲ್ಲಿ ಕರಿತೀವೋ, ಸಾಂಸ್ಥಿಕ ರಾಜಕೀಯದಲ್ಲೂ ಕೂಡ ಸಾಮಾಜಿಕ ಸಂಗತಿಗಳಾಗಿರ್ಬೋದು ಅಂತ ಧೋರಣೆಯಾಗಿರ್ಬೋದು, ಸಾರ್ವಜನಿಕ ಕಟ್ಟಡ ನಕ್ಷೆ ಅಲ್ವಾ, ಕಟ್ಟಡದಲ್ಲೂ ಕೂಡ ಅಡೆತಡೆ ಇರುವಂಥ ವಿನ್ಯಾಸವಾಗಿರ್ಬೋದು ಅಂಥದ್ದು. ಪೋಷಕರು ಎಂದರೆ ಯಾರು? ಅಂಗವಿಕಲ ವ್ಯಕ್ತಿಗೆ ಆರೈಕೆ, ಸಹಾಯ ಅಥವಾ ಆಸರೆ ನೀಡುವ ವ್ಯಕ್ತಿಗಳು. ಇವರ ತಂದೆ ತಾಯಿ ಅಥವಾ ಕುಟುಂಬದ ಸದಸ್ಯರು ಆಗಿರ್ಬೋದು. ಅವರು ತಮ್ಮ ಕೆಲಸಕ್ಕೆ ಹಣ ಪಡೆಯುವ ಆಗಿರಬಹುದು ಅಥವಾ ಹಣ ತೆಗೆದುಕೊಳ್ಳದೆ ಪೋಷಣೆ ನೀಡುವವರಾಗಿರ್ಬೋದು. ಅಂದರೆ ಇದಕ್ಕೆ ಅಂದರೆ ವಿಕಲಚೇತನಿಗೆ ಪೋಷಕರು ಯಾರು ಅಂತ ಅದರಲ್ಲಿ ಸಹಾಯ ಮಾಡಿ ಅವರ ಮನೆಯವರಾಗಿರ್ಬೋದು, ಇಲ್ಲ ಪಾಪ ತಂದೆ ತಾಯಿ ಇಲ್ಲ ಅಂದರೆ ಇನ್ನೊಬ್ಬರು ಆರೈಕೆಯಲ್ಲಿ ಬೆಳೀತಾ ಇರುವಂಥವ್ರಾಗಿರ್ಬೋದು. ಅವ್ರಿಗೆ ನಾವು ಪೋಷಕರು ಅಂದರೆ ನಮ್ಮನ್ನು ಸಲಹುವವರು ಅಂತ ತಿಳ್ಕೊಳ್ತೀವಿ. ಪ್ರಮಾಣೀಕರಿಸುವ ಅಧಿಕಾರ ಎಂದರೆ ಸೆಕ್ಷನ್ 57ರ ಖಂಡ 1ರ ಕೆಳಗೆ ನಿಯುಕ್ತವಾಗಿರುವ ಅಧಿಕಾರ. ಅಂದರೆ ಎಫ್ ಸಂವಹನ ಎಂದರೆ ಕೆಳಕಂಡ ಎಲ್ಲ ರೀತಿಯ ಸಂವಹನಕ್ಕೆಂದು ಬಳಸಲಾಗುವ ಸ್ಪರ್ಶರೂಪ ಸಂವಹನೆ, ಚಿಹ್ನೆ, ಸಂಕೇತ, ದೊಡ್ಡ ಅಕ್ಷರಗಳು ಮುದ್ರಿಸುವುದು, ಬಹುರೂಪಿ ಮಾಧ್ಯಮ ಬರಹ, ಶ್ರವಣ ದೃಶ್ಯ ರೂಪದ ವಿಡಿಯೋ ಪ್ರದರ್ಶನ, ಸಾಂಕೇತಿಕ ಭಾಷೆ, ಸಾದಾ ಭಾಷೆ, ದೃಷ್ಟಿಹೀನರಿಗೆ ಓದುವ ವ್ಯಕ್ತಿ ಮತ್ತು ಇತರ ಎಲ್ಲ ಸುಧಾರಿತ ಅಥವಾ ಅಲ್ವಾ ಅಥವಾ ಪರ್ಯಾಯ ಮಾದರಿಯ ಸಂವಹನ ಅಂಗವಿಕಲರಿಗೆ ತಲುಪುವ ಮಾಹಿತಿ ಮತ್ತು ತಂತ್ರಜ್ಞಾನ ಒಳಗೊಂಡಿದೆ. ಅಂದರೆ ಸಂವಹನ ಅಂದರೆ ಏನು ಅನ್ನೋದಕ್ಕೆ ಇದೊಂದು ಪ್ಯಾರಾಗ್ರಾಫ್ ನಿಮಗೆ ಹೇಳ್ತಾರೆ ಅಂದರೆ ಅರ್ಥ ಆಯ್ತಾ? ಅದರಲ್ಲಿ ಮುಂದೆ ಹೋದರೆ ಸಕ್ಷಮ ಪ್ರಾಧಿಕಾರ ಅಲ್ವಾ? ಸಕ್ಷಮ ಪ್ರಾಧಿಕಾರ ಎಂದರೆ ಸೆಕ್ಷನ್ 49ರ ಕೆಳಗೆ ನಿಯುಕ್ತಗೊಂಡಿರುವ ಪ್ರಾಧಿಕಾರ ಅಥವಾ ಅಧಿಕಾರ, ಆಯಿತಾ? ನೋಡಿ, ಇನ್ನೊಂದು ಹೆಚ್ಚು ಭೇದ ಭಾವ ಅಂಗವಿಕಲತೆಗೆ ಸಂಬಂಧಪಟ್ಟಲ್ಲಿ ಅಂಗವಿಕಲತೆಯ ಕಾರಣದಿಂದ ಭೇದ ಮಾಡಿ ದೂರ ಇಡುವುದು, ಹೊರತುಪಡಿಸುವುದು, ನಿರ್ಬಂಧಿಸುವುದು, ಈ ಮೂಲಕ ಅಂಗವಿಕಲರು ಇತರರೊಡನೆ ಸಮಾನ ರೀತಿಯಲ್ಲಿ ಮನ್ನಣೆ ಪಡೆಯುವುದನ್ನು, ಅವರ ಮಾನವ ಹಕ್ಕುಗಳ ಮೂಲಕ ಸ್ವಾತಂತ್ರ್ಯವನ್ನು ರಾಜಕೀಯ, ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ ಹಾಗೂ ನಾಗರಿಕ ಕ್ಷೇತ್ರಗಳಲ್ಲಿ ಅನುಭವಿಸುವಲ್ಲಿ ಅಡಚಣೆ ಅಥವಾ ಧಕ್ಕೆ ಉಂಟು ಮಾಡುವುದು. ಎಲ್ಲ ರೀತಿಯ ಭೇದ ಭಾವ ಮತ್ತು ಅಂಗವಿಕಲ ನೀಡಬೇಕಾದ ಯುಕ್ತ ಸೌಕರ್ಯ ನೀಡುವುದು ಭೇದ ಭಾವ ಎನ್ನಿಸಿಕೊಳ್ಳುತ್ತದೆ ಅಲ್ವಾ? ಭೇದ ಭಾವ ಅಂತ ಸಂಬಂಧಪಟ್ಟದ ವಿಚಾರದಲ್ಲಿ ಬಂದರೆ ಇದೆಲ್ಲವನ್ನೂ ಒಳಗೊಂಡಿರುವಂಥದ್ದು, ಅರ್ಥ ಆಯ್ತಾ? ಎಲ್ಲ ಕ್ಷೇತ್ರದಲ್ಲೂ ಸ್ವತಂತ್ರವನ್ನು, ಹಕ್ಕುಗಳ ಮೂಲಭೂತ ಸ್ವತಂತ್ರ ಅಂದರೆ ರಾಜಕೀಯ, ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ ಹಾಗೂ ನಾಗರಿಕ ಕ್ಷೇತ್ರಗಳಲ್ಲಿ ಅನುಭವಿಸುವ ಅಡಚಣೆಗೆ ನಾವು ಇದನ್ನು ಕರಿತೀವಿ, ಆಯಿತಾ? ಇಷ್ಟೊಂದು ಸಕ್ಷಮವಾದ ಭೇದ ಭಾವ ಅಂತ ಗೊತ್ತಾಗುತ್ತೆ. ಸ್ಥಾಪನೆ ಎಂದರೆ ಸರ್ಕಾರಿ ಅಥವಾ ಖಾಸಗಿ ಸ್ಥಾಪನೆಗಳನ್ನು ಒಳಗೊಂಡಿರುವುದು, ಸರ್ಕಾರದಾಗಿರ್ಬೋದು, ಸರ್ಕಾರೇತರ ಆಗಿರ್ಬೋದು. ನಿಧಿ ಎಂದರೆ ಸೆಕ್ಷನ್ 86ರಲ್ಲಿ ಸ್ಥಾಪಿಸಲಾಗಿರುವ ರಾಷ್ಟ್ರೀಯ ನಿಧಿ. ಅಂದರೆ ಕೆಳಗಡೆ ಇರುವಂಥ 86 ಸೆಕ್ಷನಲ್ಲಿ ಇದೆಲ್ಲ ನಿಮಗೆ ಮುಂದಕ್ಕೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಏನು ಸೆಕ್ಷನ್ ಅಂತ ಓದ್ತೀನೋ ಅದೆಲ್ಲ ನಿಮಗೆ ಮುಂದಕ್ಕೆ ಹೇಳ್ತಾ ಹೋಗ್ತೀನಿ, ಆ ಸೆಕ್ಷನಲ್ಲಿ ಎಲ್ಲಿ ಬಂತು, ಏನು ಬಂತು ಅಂತ, ಆಯಿತಾ? ಇದು ಒಂದನೇ ಅಧ್ಯಾಯದಲ್ಲಿ ಒಂದು ಪೂರ್ವಭಾವಿ ತಿಳಿಸ್ಕೊಟ್ಟಿರುವಂಥ ಒಂದು ಏನೇನಿದೆ ಸೆಕ್ಷನಲ್ಲಿ ಅನ್ನೋದ್ರ ಬಗ್ಗೆ ನಾವು ಮಾತಾಡ್ತಾ ಹೋಗ್ತಾ ಇರ್ತೀವಿ. ಸರ್ಕಾರಿ ಸ್ಥಾಪನೆ ಅಂದರೆ ಅಂತ ಆಯಿತು. ಈಗ ಸರ್ಕಾರಿ ಸ್ಥಾಪನೆ ರಾಜ್ಯದ ಮೂಲಕ ಪ್ರಾಧಿಕಾರ ಅಂದರೆ ಸರ್ಕಾರಿ ಸ್ಥಾಪನೆ ಅಂದರೆ ಕೇಂದ್ರ ಅಥವಾ ರಾಜ್ಯ ಸರ್ಕಾರ ಕಾಯ್ದೆ ಮೂಲಕ ಸ್ಥಾಪಿಸಿರುವ ನಿಗಮ ಅಥವಾ ಯಾವುದೇ ಸರ್ಕಾರ ಅಥವಾ ಸ್ಥಳೀಯ ಪ್ರಾಧಿಕಾರ ಅಥವಾ ಮಂಡಳಿ ಅಥವಾ ಸನ್ 2013ರ ಕಂಪನಿಗಳ ಕಾಯ್ದೆ ಸೆಕ್ಷನ್ 2ರ ಕೆಳಗೆ ಗುರುತಿಸಲಾಗಿರುವ ಸರ್ಕಾರಿ ಕಂಪನಿ ಅಥವಾ ಸರ್ಕಾರಿ ಇಲಾಖೆಗಳು ಈ ವ್ಯಾಖ್ಯೆಗೆ ಪರಿಧಿಯೊಳಗೆ ಇರುತ್ತವೆ. ಎಲ್ಲಿ ಬಂದರೆ ಅಧಿಕ ಆಸರೆ. ಅಧಿಕ ಆಸರೆ ಅಂದರೆ 40%ಕ್ಕಿಂತ ಅಥವಾ ಹೆಚ್ಚಿನ ಅಂಗವಿಕಲತೆ ಇರುವ ವ್ಯಕ್ತಿಗೆ ಈ ಕೆಳಕಂಡ ವಿಷಯಗಳ ಅಗತ್ಯ ಇರುವಷ್ಟು ಆಸರೆ ತನ್ನ ದೈನಂದಿನ ಕೆಲಸ ಕಾರ್ಯಗಳಲ್ಲಿ ಮಾಡಿಕೊಳ್ಳಲು, ಒಂದು ವಿಷಯವನ್ನು ಅರ್ಥ ಮಾಡಿಕೊಂಡು ಸ್ವತಂತ್ರ ನಿರ್ಧಾರಗಳನ್ನು ತೆಗೆದುಕೊಳ್ಳಲು, ಸೌಕರ್ಯಗಳನ್ನು ಪಡೆದುಕೊಳ್ಳಲು, ವಿದ್ಯಾಭ್ಯಾಸ ಮತ್ತು ನೌಕರಿ ಪಡೆಯಲು, ಕೌಟುಂಬಿಕ ಹಾಗೂ ಸಾಮಾಜಿಕ ಜೀವನದಲ್ಲಿ ಪಾಲ್ಗೊಳ್ಳಲು ಮತ್ತು ತನಗೆ ಅಗತ್ಯವಾದ ಚಿಕಿತ್ಸೆ ಮತ್ತು ವ್ಯಾಯಾಮವನ್ನು ಪಡೆಯಲು ಅವಶ್ಯವಾದ ಆಸರೆ. ಆಸರೆ ಅಂದರೆ ಅಧಿಕ ಆಸರೆ ಅಂದರೆ ಇದು 40ಕ್ಕಿಂತ ಹೆಚ್ಚಿರುವಂಥ ವಿಕಲಚೇತನರಿಗೆ ಸಿಗಬೇಕಾದಂಥ ಒಂದು ಸೌಲಭ್ಯ. ಸಂಯೋಜಿತ ಶಿಕ್ಷಣ ಅಂದರೆ ಅಂಗವಿಕಲತೆ ಇರುವ ಮತ್ತು ಇಲ್ಲದಿರುವ ವಿದ್ಯಾರ್ಥಿಗಳು ಒಂದಾಗಿ ಕಲಿಯುವ ವ್ಯವಸ್ಥೆಯಲ್ಲಿ, ಇಂಟಿಗ್ರೇಟೆಡ್ ಅಂತ ಕರಿತೀವಿ, ಇನ್ಕ್ಲೂಸಿವ್ ಎಜುಕೇಷನ್ ಅಂತ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಇಲ್ಲಿ. ಕಲಿಯುವ ವ್ಯವಸ್ಥೆಯಲ್ಲಿ ವಿವಿಧ ಅಂಗವಿಕಲತೆ ಇರುವ ವಿದ್ಯಾರ್ಥಿಗಳು ಕಲಿಯಲು ಸಾಧ್ಯವಾಗುವಂತೆ ಶೈಕ್ಷಣಿಕ ಪದ್ಧತಿಯನ್ನು ಸೂಕ್ತವಾಗಿ ಮಾರ್ಪಡಿಸಿರಬೇಕು. ನೋಡಿ, ಕಾನೂನು ಹೆಂಗೆ ಹೇಳ್ತದೆ ಅಲ್ವಾ? ಸಂಯೋಜಿತ ಶಿಕ್ಷಣದ ಬಗ್ಗೆ ಹೇಳ್ತಾ ಇದ್ದಾರೆ ಇಲ್ಲಿ. ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ ಎಂದರೆ ಮಾಹಿತಿ ಮತ್ತು ಸಂವಹನಕ್ಕೆ ಸಂಬಂಧಪಟ್ಟ ಎಲ್ಲ ಸೇವೆ ಆವಿಷ್ಕಾರಗಳು ಸೇರಿದ್ದು ದೂರವಾಣಿ, ಅಂತರ್ಜಾಲ, ಮುದ್ರಣ, ವಿದ್ಯುನ್ಮಾನ, ಡಿಜಿಟಲ್ ಆ್ಯಂಡ್ ವಿರ್ಚುವಲ್ ಮಾಧ್ಯಮ ಎಲ್ಲ ಸೇವೆಗಳನ್ನು ಒಳಗೊಂಡಿದೆ. ನೋಡಿ, ಮಾಹಿತಿ ಸಂವಹನ ಅಂದರೆ ಹೆಂಗಿರಬೇಕು ಅಂತ ಹೇಳಿದ್ದಾರೆ ಅಲ್ವಾ? ಅದೇ ರೀತಿ ಸಂಸ್ಥೆ ಎಂದರೆ ಅಂಗವಿಕಲ ವ್ಯಕ್ತಿಗಳು ಇರಿಸಿಕೊಳ್ಳುವ, ಅವರಿಗೆ ಪೋಷಣೆ, ರಕ್ಷಣೆ, ಶಿಕ್ಷಣ, ತರಬೇತಿ, ಪುನರ್ವಸತಿ ಮುಂತಾದ ಸೇವೆ ಮತ್ತು ಚಟುವಟಿಕೆ ನೀಡುವ ಸಂಸ್ಥೆ. ಅಂದರೆ ಈಗ ನಿಮಗೆ ಹೇಳ್ತೀವಲ್ಲ NGO ಅಂತ ಏನಂತೀವೋ, ಈ ಪ್ರೈವೇಟ್ ಅಂತ ಸಂಸ್ಥೆಗಳು, ಇವಕ್ಕೆ ಸಂಸ್ಥೆ ಅಂದರೆ ಇದು. ಸ್ಥಳೀಯ ಪ್ರಾಧಿಕಾರ ಅಂದರೆ ಸಂವಿಧಾನ ಅನುಚ್ಛೇದ 243 P ಯ ಕಾಲಂನಲ್ಲಿ E ಮತ್ತು ಎಫ್ಗಳಲ್ಲಿ ಹೇಳಿರುವಂತೆ ದಂಡು ಕಾಯಿದೆ 2006ರ ಕೆಳಗೆ ರಚಿಸಲಾಗಿರುವ ದಂಡು ಮಂಡಳಿ ಮತ್ತು ಕೇಂದ್ರ ಮತ್ತು ರಾಜ್ಯ ಕಾಯ್ದೆಯಡಿ ನಾಗರಿಕ ಆಡಳಿತಕ್ಕಿಂತ ರಚಿಸಲಾಗಿರುವ ಪ್ರಾಧಿಕಾರ ಅಲ್ವಾ ಇದು. ಅಧಿಸೂಚನೆ ಅಥವಾ ಪ್ರಕಟಣೆ ಎಂದರೆ ಸರ್ಕಾರಿ ರಾಜ್ಯಪತ್ರ ಅಥವಾ ಗಜೆಟ್ನಲ್ಲಿ ಪ್ರಕಟ ಆಗಿರುವಂತೆಯೇ ಪ್ರಕಟಿಸು ಮತ್ತು ಪ್ರಕಟಿಸಲಾಗಿದೆ ಇತ್ಯಾದಿ. ಅಧಿಸೂಚನೆ ಅಲ್ವಾ, ನಾವೇನು ನೋಟಿಫಿಕೇಶನ್ ಅಂತ ಕರಿತೀವಿ ಅದು ಇದು, ಅರ್ಥ ಆಯ್ತಲ್ವಾ? ಕಾನೂನು ಅಂಗವಿಕಲ ಬೆಂಚ್ ಮಾರ್ಕ್ ಅಂಗವಿಕಲತೆ ಇರುವ ವ್ಯಕ್ತಿ ಎಂದರೆ 40%ಕ್ಕಿಂತ ಅಥವಾ ಇನ್ನೂ ಹೆಚ್ಚು ನಿರ್ದಿಷ್ಟ ಅಂಗವಿಕಲತೆ ಇರುವ ವ್ಯಕ್ತಿ ಮತ್ತು ಯಾವುದೇ ಅಂಗವಿಕಲತೆಯ ಪ್ರಮಾಣವನ್ನು ಮಾಡಲಾಗದು ಎಂದಿದ್ದರೆ ಪ್ರಮಾಣೀಕರಿಸುವ ಅಧಿಕಾರಿಯ ಅಂಗವಿಕಲತೆ ಇರುವ ವ್ಯಕ್ತಿ ಎಂದು ಪ್ರಮಾಣ ಪತ್ರ ಪಡೆದಿರುವ ವ್ಯಕ್ತಿ. ಅಂದರೆ 40%ಕ್ಕಿಂತ ಹೆಚ್ಚಿರುವಂಥ, ಅಂದರೆ 100ರಷ್ಟು ಶೇಕಡವಾರು ಇರುವಂಥ ವ್ಯಕ್ತಿಯನ್ನು ನಾವು ವಿಕಲಚೇತನ ಅಂತ ಕರಿತೀವಿ ಕಾನೂನು ಕೆಳಗಡೆ. ಈಗ ಇಂಥವ್ರಿಗೆ ನಾವು ಪ್ರಮಾಣೀಕರಿಸುವಂಥ ಅಧಿಕಾರವನ್ನು ಕೊಟ್ಟಿದ್ದಾರೆ ಅಲ್ವಾ ವೈದ್ಯಕೀಯ ಮಂಡಳಿಗೆ. ಹಾಗಾಗಿ ಆ ಕಾನೂನು ಹೇಳುತ್ತೆ 40ಕ್ಕಿಂತ ಹೆಚ್ಚಿಗೆ ಇರುವಂಥ ವ್ಯಕ್ತಿಯನ್ನು ನಾವಿಲ್ಲಿ 40%ಕ್ಕಿಂತ ಹೆಚ್ಚಿರುವಂಥ ವಿಕಲಚೇತನ ವ್ಯಕ್ತಿ ಅಂತ ಕರೀತಾರೆ. ಅಂಥವ್ರಿಗೆ ಪ್ರಮಾಣ ಪತ್ರವನ್ನು ನೀಡೋಕ್ಕೆ ಇಲ್ಲಿ ಅಧಿಕಾರ ಪ್ರಾಧಿಕಾರ ಸೂಚನೆ ನೀಡಿದೆ. ಇದು ಇವತ್ತಿನ ಒಂದು ಇದು. ಯಾಕೆಂದರೆ ಇಷ್ಟು ಇನ್ನೂ ಹೇಳ್ತಾ ಹೋದರೆ ನಿಮ್ಗೆ ಅಷ್ಟೊಂದು ಅರ್ಥ ಆಗಲ್ಲ. ಮುಖ್ಯವಾಗಿ ಏನಂತಂದರೆ ಏನು ಕಾಯ್ದೆ ಯಾವ ಪ್ರಾಧಿಕಾರ ಆಗಿದೆ, ಪ್ರಾಧಿಕಾರ ಅಂದ್ರೇನು, ಸರ್ಕಾರ ಅಂದ್ರೇನು, ಸಂಸ್ಥೆ ಅಂದ್ರೇನು, ಆಮೇಲೆ ಅವ್ರಿಗೆ ಹೆಂಗೆ ಅಡೆತಡೆ ರಹಿತ ಅಂದರೆ ವಿಕಲಚೇತನರಿಗೆ ಯಾವ್ಯಾವ ರೀತಿಲಿ ಅವ್ರಿಗೆ ನಾವು ಮಾರ್ಪಾಡುಗಳನ್ನು ಮಾಡಬೇಕಾಗತ್ತೆ, ಈಗಿರುವ ವ್ಯವಸ್ಥೆ ಬಿಟ್ಟು ಇನ್ನು ಬೇರೆ ಮಾರ್ಪಾಡು ವ್ಯವಸ್ಥೆಗಳನ್ನು ಹೇಗೆ ಮಾಡಬೇಕು ಅನ್ನೋದು ಮುಖ್ಯವಾಗಿ ಇಲ್ಲಿ ತಿಳ್ಕೊಂಡಿದ್ದೀವಿ. ಹಾಗಾಗಿ ಮುಂದಿನ ದಿನದಲ್ಲಿ ನಾನು ಮುಂದಿನ ಇದನ್ನು, ಯಾಕೆಂದರೆ ತುಂಬ ಬಹಳ ಜಾಸ್ತಿ ಇದೆ, ಹಾಗಾಗಿ ಒಂದೊಂದೇ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಹೋಗ್ತಾ ಹೋಗ್ತೀನಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮುಂದಿನ ಅಧ್ಯಯನ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಸ್ವಾವಲಂಬಿ ಯೂಟ್ಯೂಬ್ SWABHIMANI DIVYANG YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಬೆಲ್ಲೈಕಾನ್ ತೊಗೊಳ್ಳಿ, ಎಲ್ಲ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್ ಕರ್ನಾಟಕ, ಜೈ ಹಿಂದ್, ಜೈ ಹಿಂದ್.